ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ನಿಮ್ಮ ಜೊತೆ ಒಂದು ಸ್ಕ್ರೀನ್ಶಾಟ್ ಶೇರ್ ಮಾಡ್ತೀನಿ, ಅದನ್ನು ಹಾಕ್ತೀನಿ ವೀಡಿಯೋಲಿ. ಅದಕ್ಕೆ ಮುಂಚೆ ನಿಮ್ಮ ಜೊತೆ ಇದನ್ನು ಶೇರ್ ಮಾಡೋಣ ಅಂತ. ಮೇಡಮ್, ನಾನು ನಲ್ಪಮರಾಡಿ ಆಯಿಲ್ ಮಾತ್ರ ಯೂಸ್ ಮಾಡ್ತಿದ್ದೆ, ತುಂಬ ಒಳ್ಳೆ ರಿಸಲ್ಟ್ ಬಂದಿದೆ. ಹತ್ತರಿಂದ ಹದಿನೈದು ವರ್ಷಗಳಿಂದ ನನಗೆ ಪಿಗ್ಮೆಂಟೇಷನ್ ಇತ್ತು. ಆಯಿಲ್ ಹಾಕಿದ್ಮೇಲೆ ಎರಡು ಮೂರು ದಿನಗಳಲ್ಲಿ ಕ್ಲಿಯರ್ ಆಗ್ತಾ ಬರ್ ಬಂದಿದೆ ಮೇಡಮ್. ನಿಮಗೆ ಧನ್ಯವಾದಗಳು, ಗಾಡ್ ಬ್ಲೆಸ್ you. ಇದು ಉತ್ಪ್ರೇಕ್ಷೆ ಅಲ್ಲ ಅಥವಾ ತೋರುವಿಕೆನೂ ಅಲ್ಲ. ಇದು ಸುಮಾರು ಜನ ನಮ್ಮ ಹೊಸ ಸಬ್ಸ್ಕ್ರೈಬರ್ ಬರ್ತಿದ್ದಾರೆ ನಮ್ಮ ಚಾನಲ್ಗೆ, ಅವ್ರಿಗೊಂದು ಮಾದರಿ ಆಗಿರಲಿ. ಎಸ್, ಹೋಗುತ್ತೆ, ಇದು ಸುಮ್ಮನೆ ಮಾಡ್ತಿಲ್ಲ, ಇದರಲ್ಲಿ ಸುಮಾರು ಜನಕ್ಕೆ ಹೋಗಿದೆ. ಆ ನಿಟ್ಟಿನಲ್ಲಿ ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋಣ. ಮತ್ತು ಇನ್ನೊಬ್ರದ್ದು ತೋರಿಸ್ತೀನಿ, ಒಂದೇ ಒಂದು ನಿಮಿಷ, ಅವ್ರದ್ದು ಸ್ಕ್ರೀನ್ಶಾಟು ನೋಡಿ. ಇವರು ಶೋಭಾ ಆನಿ ಅಂತ ma'am. Thank you so much ma'am, I am really happy. ಇವ್ರದ್ದು ಮೂರನೇ ನಾಲ್ಕು ಮೂರನೇ ಮೆಸೇಜ್ ಅಂತ ಅಂದ್ಕೊಳ್ತೀನಿ. ಇನ್ನೆರಡು ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ earlier. Thank you so much ma'am, I am really happy. ನೀವು ಸಿಕ್ಕಿರೋದು ನನಗೆ ಕಾನ್ಫಿಡೆನ್ಸ್ ಬಂದಿದೆ, ಸ್ಕಿನ್ ತುಂಬ ಚೆನ್ನಾಗಾಗ್ತಿದೆ, ತುಂಬ ಮನಿ ಸ್ಪೆಂಡ್ ಮಾಡಿದೆ, ಸಿಕ್ಕ ಸಾಕಾಗಿತ್ತು, ರಿಸಲ್ಟ್ ಅಂತೂ ಸ್ಟುಪಿಡ್ ಆಗಿರೋದು. Really thank you, your God ಅನಿಸುತ್ತೆ ಅಂತ ಹೇಳಿದ್ದಾರೆ. ಭಗವಂತ ಮೇಲಿದ್ದಾನೆ ಮ್ಯಾಮ್, ನಮ್ಮನ್ನೆಲ್ಲ ನೋಡ್ತಿರ್ತಾನೆ, ಒಳ್ಳೇದು ಕೆಟ್ಟದು ಅಲ್ವಾ. ಸೊ ನಮ್ಮ ಕೈಲಾಗಿರೋ ಪ್ರಯತ್ನ ಅಷ್ಟೇ ಇದು. ವ್ಯೂಸ್ಗೋಸ್ಕರ ಈ ಚಾನಲ್ ಅಂತೂ ಅಲ್ಲ. ದಯವಿಟ್ಟು ನೆಗೆಟಿವ್ ಕಮೆಂಟ್ ಹಾಕೋರು ಸಾವಿರ ಸಲ ಯೋಚನೆ ಮಾಡಿ ನೋಡಿ, ಕಮ್ಯುನಿಟಿ ಪೋಸ್ಟು ತೆಗೆದು ಯಾವ ರೀತಿ ನಾವು ರಿಸಲ್ಟ್ಸ್ ಕೊಡ್ತೀವಿ ಅಂತ. ಆ ನಿಟ್ಟಿನಲ್ಲಿ ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋಣ. ನೋಡಿ, ಪಿಗ್ಮೆಂಟೇಷನ್ ಇವತ್ತು ನಿಮಗೆ ಬಂದಿದೆ ಅಥವಾ ಸುಮಾರು ವರ್ಷದಿಂದ ಬಂದಿದೆ ಅಂತ ಅನ್ನೋರಿಗೆ ನೋಡಿ, ಇದು ಇದು ಎಲ್ಲಿ ಸಿಗುತ್ತೆ ಡೀಟೈಲಾಗಿ ಸ್ಟೆಪ್ ಬೈ ಸ್ಟೆಪ್ ಹೇಳ್ತೀನಿ. ಯಾಕಂದರೆ ಸುಮಾರಷ್ಟು ಪ್ರಶ್ನೆಗಳು ಕೇಳ್ತೀರಾ, ಅಷ್ಟೊಂದು ಟೈಪ್ ಮಾಡೋಕ್ಕಾಗಲ್ಲ, ಸುಮಾರಷ್ಟು ಜನಕ್ಕೆ ಡೌಟ್ಸ್ ಇರುತ್ತೆ. ನೋಡಿ, ಇದು ಕೋಟಕಲ್ ಅವರ ಕೋಟಕಲ್ ಆಯುರ್ವೇದಿಕ್ ಶಾಪಲ್ಲಿ ಅವೈಲಬಲ್ ಇದೆ, ಅಮೆಜಾನ್ನಲ್ಲಿ ಅವೈಲಬಲ್ ಇದೆ. ಅಮೆಝಾನ್ ಹೋಗಿ ಕೋಟಕಲ್ ಆಯುರ್ವೇದಿಕ್ ಶಾಪ್ ಅಂತ ಹೊಡೀರಿ, ಅಥವಾ ಅಮೆಝಾನ್ ಹೋಗಿ ನಲಪಮರಾಡಿ, ಪಿನ್ ಮಾಡ್ತೀನಿ ಹೆಸರನ್ನ, ಕೇರಳ ಟೀ ಆಯಿಲ್ ನೂರ ಅರವತ್ತೈದು ರೂಪಾಯಿ. ಪ್ಯಾಚ್ ಟೆಸ್ಟ್ ಮಾಡಬೇಕು. ಎಲ್ಲ ಪ್ರಾಡಕ್ಟ್ಸ್ ನೋಡ್ಕೊಳ್ಳಿ, ನಾನು ನಿಮ್ಗೆ ಹೇಳ್ಕೊಡ್ತೀನಿ ಹೇಗೆ ಪ್ಯಾಚ್ ಟೆಸ್ಟ್ ಅಂತ. ಇದು ನೋಡ್ಕೊಂಡ್ರೆ ನಂಬರ್ ಒನ್ ನಲ್ಪಮರಾಡಿ ಕೇರಳ ಟೀ ಆಯಿಲ್ ತೈಲಂ, ತೆಂಗಿನಕಾಯಿ ಬೇಸು, ಇದು ಲಿಕ್ಕೋರೈಸ್. ಇದು ಇದು ಎಲ್ಲಿ ಸಿಗುತ್ತೆ ಅಂತ ಹೇಳಿದೆ, ಅಮೆಜಾನ್ನಲ್ಲಿ ಅಥವಾ ನಿಮ್ಮ ಏರಿಯಾ ಬ್ರಾಂಚಲ್ಲಿ ಎಲ್ಲಾದರೂ ಕೋಟಕಲ್ ಆಯುರ್ವೇದಿಕ್ ಶಾಪ್ ಇದ್ದರೆ ಅಲ್ಲಿ, ಅಮೆಝಾನಲ್ಲೂ ಸಿಗುತ್ತೆ ಇದು, ಆಯಿತಾ. ಇದು ಲಿಕ್ಕರೈಸ್, ಇದೆಲ್ಲಿ ಸಿಗುತ್ತೆ ಅಂತ ನಾನು ವಾಟ್ಸಪ್ ಲಿಂಕ್ ಕೊಡ್ತೀನಿ ಓನರ್ದು. ಇದೇ ಬ್ರ್ಯಾಂಡ್ ತೊಗೊಳ್ಳಿ ಅಂತ ಯಾಕೆ ಹೇಳ್ತೀನಿ ಅಂದರೆ, ಇವ್ರ ಬ್ರ್ಯಾಂಡಲ್ಲೇ ಸಕ್ಸಸ್ ಸ್ಟೋರೀಸ್ ನನಗೆ ಬರ್ತಾ ಇರೋದು, ಮಾಡ್ತಾ ಇರೋದು ನಾನು. ಹಾಂ, ಇದು ಫ್ರೆಶ್ ಬ್ಯಾಚು, ನಾನು ಮೊನ್ನೆ ತರಿಸ್ಕೊಂಡೆ. ಐವತ್ತು ಗ್ರಾಮು ಐವತ್ತು ರೂಪಾಯಿ. ಇದು ಒಂದು ಬೇರಿನ ಪುಡಿ, ಇದರಲ್ಲೇ ವಾಸಿ ಮಾಡ್ಕೊಂಡಿದ್ದಾರೆ ಮೊಸರಲ್ಲಿ, ಬರೀ ಇದರಲ್ಲೇ ವಾಸಿ ಮಾಡ್ಕೊಂಡಿದ್ದಾರೆ. ಇದಕ್ಕೆ ಆಲೂಗೆಡ್ಡೆ ರಸ ಮಿಕ್ಸ್ ಮಾಡಿ ವಾಸಿ ಮಾಡ್ಕೊಂಡಿದ್ದಾರೆ. ಇಷ್ಟ ಆಯಿತಾ? ಇದು ಇವಾಗ ಈ ಎಣ್ಣೆ ತೋರಿಸಿದ್ನಲ್ಲ ನಿಮಗೆ, ಈ ಎಣ್ಣೆಯ ಮರದ ಚಕ್ಕೆಯ ಪುಡಿ.
ಇದು ಹೆಸರು ನಲ್ಪರಂ, ನಲಪಾಮರಂ, ಹೆಂಗಾದರೂ ಹೇಳ್ಕೊಳ್ಳಿ ಆಯಿತಾ. ಆಯಿತಾ, ಇದು ಸ್ಕ್ರೀನ್ಶಾಟ್ ತಕ್ಕೊಳ್ಳಿ. ಅದನ್ನು ನಾನು ವಾಟ್ಸಪ್ ನೋಡಿ, ಇವಾಗ ವೀಡಿಯೋ ಎಲ್ಲ ಆದಮೇಲೆ ನೀವು ಕಮೆಂಟ್ಸ್ ಹಾಕ್ತಿರಲ್ಲ, ಕಮೆಂಟ್ಸ್ ಸ್ಟಾರ್ಟಿಂಗಲ್ಲಿ ನಾನೊಂದು ಲಿಂಕ್ ಕೊಟ್ಟಿರ್ತೀನಿ, ಅಲ್ಲಿ ಕೊಟ್ಟಿದ್ದೀನಿ. ಸುಮಾರು ಜನಕ್ಕೆ ಗೊತ್ತಾಗ್ತಿಲ್ಲ ಯಾವ ರೀತಿ ನೋಡಬೇಕು ಅಂತ. ಆ ಲಿಂಕ್ ಕೊಟ್ಟಿರ್ತೀನಿ, ಆ ಲಿಂಕಲ್ಲಿ ಕ್ಲಿಕ್ ಮಾಡಿ. ನೀವು ಕಮೆಂಟ್ಸ್ ಹಾಕ್ತಿರಲ್ಲ ನನ್ನ ವೀಡಿಯೋ ನೋಡಿ, ಆ ಕಮೆಂಟ್ಸಲ್ಲಿ ಟಾಪ್ ಮೋಸ್ಟು ಒಂದು ಲಿಂಕ್ ಕೊಟ್ಟಿರ್ತೀನಿ ಆಯಿತಾ. ಅವ್ರ ವೆಬ್ ವೆಬ್ಸೈಟ್ ಕೊಡಿ ಅಂತ ಕೇಳ್ತಾರೆ ಕೆಲವರು. ರೀ ಎಲ್ಲರಿಗೂ ದುಡ್ಡಿರಲ್ಲ ಲಕ್ಷಾಂತರ ರೂಪಾಯಿ ವೆಬ್ಸೈಟ್ ಮಾಡೋದಕ್ಕೆ ಅಲ್ವಾ. ಸೊ ಆ ನಿಟ್ಟಿನಲ್ಲಿ ಒಂದು ಅವ್ರು ಬಿಸ್ನೆಸ್ ಮಾಡ್ತಿರುವಾಗ ನಿಮ್ಗೆ ಇಷ್ಟ ಇದ್ದರೆ ತೊಗೊಳ್ಳಿ, ಅದನ್ನು ಹೇಳ್ಬಿಡ್ತೀನಿ. ಇಷ್ಟ ಇಲ್ಲ ಅಂದರೆ ನಿಮ್ಮ ಬ್ರ್ಯಾಂಡ್ ತೊಗೊಳ್ಳಿ, ಅದ್ರ ರಿಸಲ್ಟ್ ನನ್ನ ಕೇಳಿಬಿಡಿ. ಇವ್ರದ್ದು ತ್ರಿಶೂರ್ ಅವ್ರದ್ದು, ಇವ್ರದ್ದು ಕೇರಳದು. ನಮ್ಮ ಜೊತೆ ಎಂಟು ತಿಂಗಳಿಂದ ಇದ್ದಾರೆ, ಒಂಬತ್ತು ತಿಂಗಳಿಂದ. ಈಗ ನಾನು ಇದನ್ನು ಒಂದು ಚಮಚ ಹಾಕ್ಕೊಳ್ತಿದ್ದೀನಿ. ಹೇಮಾ, ಈಗ ನಮ್ಮ ಮನೇಲಿ ಈಗ ಸದ್ಯಕ್ಕೆ ನಲಪಾರಂ ಇಲ್ಲ, ಏನು ಮಾಡೋದು? ಹಸಿ ಹಾಲು ತೊಗೊಳ್ಳಿ, ಕಾಯಿಸಿರ್ಬಾರ್ದು. ಅದರಲ್ಲಿ ಕಾಟನ್ನ ಅದ್ಕೊಂಡು ಮುಖನ ವೈಪ್ ಮಾಡ್ಕೊಳ್ಳಿ. ಓಕೆ, ಇದಕ್ಕೆ ಸ್ವಲ್ಪ ಕುಡಿಯೋ ನೀರು ಹಾಕ್ಕೊಂಡು ತೆಳ್ಳಗೆ ಪೇಸ್ಟ್ ಮಾಡ್ಕೊಳ್ಳಿ. ನೋಡಿ, ಇದನ್ನು ಫೇಸ್ ವಾಶ್ ಥರ. ಇದಿಲ್ಲ ಅಂದರೆ ಹಸಿ ಹಾಲು, ಕಾಯಿಸಿರೋದು ಮಾತ್ರ ಹಾಲು ತೊಗೊಂಬೇಡಿ. ಹಸಿ ಹಾಲಲ್ಲಿ ರೆಟಿನಾಲ್ ಇದೆ, ವಿಟಮಿನ್ ಎ ಇದೆ. ಈಗಾಗಲೇ ನಾನು ಹೇಳಿದ್ದೀನಿ, ನಿಮ್ಮೆಲ್ಲ ಇಂಗ್ಲೀಷ್ ಮೆಡಿಸಿನ್ಸಲ್ಲಿ ನಿಮಗೆ ಪಿಗ್ಮೆಂಟೇಷನ್ ವಾಸಿ ಆಗೋಕ್ಕೆ ಕ್ರೀಮು ಏನೇನೋ ಕೊಡ್ತಾರಲ್ಲ, ಅದು ಎಲ್ಲದರಲ್ಲೂ ರೆಟಿನಾಲ್ ಇದೆ. ನಮ್ಮ ಹಸಿ ಹಾಲಲ್ಲೇ ರೆಟಿನಾಲ್ ಇದೆ ನಮಗೆ. ಇದನ್ನು ಇದಷ್ಟು ಬೇಗ ಕರಗಲ್ಲ, ಒಂದೆರಡು ನಿಮಿಷ. ಹತ್ತೈದನೈದು ವರ್ಷದ ಬಂಗು ಎರಡು ಮೂರು ದಿನದಲ್ಲೇ ವಾಸಿ ಆಗ್ತಿದೆ ಅಂದರೆ ಹುಡುಗಾಟದ ಮಾತಲ್ಲ ಅಲ್ವಾ. ಎಟ್ ಸ್ಕಿನ್ ಟೈಪು ನೋಡ್ಕೊಳ್ಳೇಬೇಕು. ಹೆಂಗೆ ಪ್ರೊಸೀಜರ್ ಮಾಡ್ತೀರಾ? ಇವಾಗ ನಾನು ತೋರಿಸಿದ ಪ್ರೊಸೀಜರ್ ನಿಮ್ಗೆ ಪಿಗ್ಮೆಂಟೇಷನ್ ಇರೋರು ಮಾಡೋದಾ? ಎಸ್, ಮಾಡೋದು. ಯಾವ ಪಿಗ್ಮೆಂಟೇಷನ್ ಇರೋರು ನಿಮ್ಮ ಯಾವ ಪಿಗ್ಮೆಂಟೇಷನ್ ನೋಡ್ಕೊಳ್ಳಿ. ಡರ್ಮಿಸಾ, ಎಪಿಡರ್ಮಿಸಾ, ಸ್ಪಾಟಾ, ಬಟರ್ಫ್ಲೈಯಾ? ಬಟರ್ಫ್ಲೈಯಲ್ಲೂ ಅಷ್ಟೇ ನಿಮಗೆ ಅದು ನಾನು ನಿಮ್ಮ ಜೊತೆ ವೀಡಿಯೋ ಶೇರ್ ಮಾಡಬೇಕಾದ್ರೆ ಹೇಳ್ತೀನಿ, ಯಾವ ಕಡೆ ಬಂದರೆ ಏನು ಎತ್ತ ಅಂತ. ನೋಡಿ, ಇದನ್ನು ಚೆನ್ನಾಗಿ ಕಲಸಿದ್ನ. ಈಗ ಎಣ್ಣೆ ರೆಡಿ ಇದೆ. ಈಗ ಇದನ್ನು ಇದೆಲ್ಲ ಸ್ಕ್ರೀನ್ಶಾಟ್ ತಕ್ಕೊಳ್ಳಿ, ಅಥವಾ ನಾನು ನೀವು ಕಮೆಂಟ್ಸ್ ಹಾಕ್ತಿರಲ್ಲ ಅದ್ರ ಮೇಲೆ ಪಿನ್ ಮಾಡಿರ್ತೀನಿ ಓನರ್ದು ವಾಟ್ಸಪ್ ಲಿಂಕು. ದುಡ್ಡಿಗೆ ನಾನು ಗ್ಯಾರಂಟಿ, ಬಟ್ ಸ್ವಲ್ಪ ಲೇಟ್ ಆಗುತ್ತೆ, ಅದನ್ನು ನಾನು ಹೇಳ್ಬಿಡ್ತೀನಿ. ಈಗ ನಮಗೆ ಪಿಗ್ಮೆಂಟೇಷನ್ ಇಲ್ಲ, ಕಪ್ಪುಗಿದ್ದೀವಿ, ಪಿಂಪಲ್ಸ್ ಬಂದು ಮಾರ್ಕ್ ಬಿದ್ದುಬಿಟ್ಟಿದೆ ಮುಖ, ಏನು ಮಾಡೋದು? ಇದೇ ರಾಮಬಾಣ ನಂಬರ್ ಒನ್. ಇದನ್ನು ನಾನು ಬಟ್ಲಿಗೆ ಹಾಕ್ತಿದ್ರೆ ಕೆಮ್ಮು ಬರುತ್ತೆ, ಹೊಗೆ ಬರುತ್ತೆ, ಯಾಕೆಂದರೆ ಅಷ್ಟು ಪ್ಯೂರು. ಇವಾಗ ಪ್ಯಾಚ್ ಟೆಸ್ಟ್ ಅದನ್ನು ಹೇಳ್ತೀನಿ. ಫಸ್ಟ್ ಇದನ್ನು ಮೊಸರಲ್ಲಿ ಕಲಿಸ್ಕೊಳ್ತೀನಿ. ಒಂದಿನದ ಮೊಸರು, ಫ್ರಿಜ್ಜಲ್ಲಿಟ್ಟಿರೋ ಮೊಸರು, ಸಿಹಿ ಮೊಸರು. ನೋಡಿ, ಗಟ್ಟಿ ಮೊಸರು ಹಾಕ್ಕೊಂಡಿದ್ದೀನಿ. ಇದನ್ನು ನೀಟಾಗಿ ಕಲಿಸ್ಕೊಳ್ತೀನಿ. ಅಂಗಡಿ ಮೊಸರು ಯೂಸ್ ಮಾಡಬೇಡಿ, ಪ್ರಿಸರ್ವೇಟಿವ್ ಹಾಕಿರ್ತಾರೆ. ಮನೆಯದು ಮೊಸರು ಆಯಿತಾ. ಕಲಿಸ್ಕೊಂಡ ಇವಾಗ ಪ್ಯಾಚ್ ಟೆಸ್ಟ್ ಹೇಳ್ತಿದ್ದೀನಿ ಹೆಂಗೆ ಅನ್ನೋ ಪ್ರಶ್ನೆ. ನಿಮ್ಮ ಕೆಲಸ ಎಲ್ಲ ಆಗೋಗಿರಬೇಕು ರಾತ್ರಿ ಮಲಗೋಕ್ಕೆ ಮುಂಚೆ. ಇವಾಗ ನಾನು ಇದು ಹೇಳಿದೆ, ಪ್ಯಾಕ್ ಹೇಳಿದೆ.
ನೀರಲ್ಲಿ ಕಲಿಸ್ಕೊಳ್ಳಿ, ತೊಂದರೆ ಇಲ್ಲ. ರಾತ್ರಿ ಮಲಗುವಾಗ ಮೊಸರು ಹಾಕ್ಕೊಂಬೇಡಿ, ನೀರು ಹಾಕ್ಕೊಳ್ಳಿ. ನೋಡಿ, ಈ ಥರ ಹಾಕ್ಕೊಂಡು ಬಿಟ್ಬಿಡಬೇಕು. ನೀವು ಪಾತ್ರೆ ತೊಳೆದು, ಲೇಡೀಸ್ ಹೇಳ್ತಾ ಇದ್ದೀನಿ, ಜೆಂಟ್ಸು ಇದೇ ಮಾಡ್ಬೋದು. ಲೇಡೀಸು ರಾತ್ರಿ ಪಾತ್ರೆ ಎಲ್ಲ ತೊಳೆದು ಎಲ್ಲ ಕೆಲಸ ಮುಗಿಸ್ಬಿಟ್ಟು ಮಲ್ಗೋಕ್ಕೆ ಮುಂಚೆ ಈ ಥರ ಅಪ್ಲೈ ಮಾಡಿ ಮಲಗಬೇಕು. ಆವಾಗ ನೀರಲ್ಲಿ ಕಲಸಿ ನೋಡಿ, ಅಥವಾ ಮೊಸರಲ್ಲೇ ಕಲಸಿ, ನೀರು ಬೇಡ, ಮೊಸರಲ್ಲೇ ಕಲಿಸ್ಕೊಂಬಿಡಿ, ಒಟ್ಟಿಗೆ ಗೊತ್ತಾಗುತ್ತೆ ನಿಮಗೆ. ಅಪ್ಲೈ ಮಾಡಿ ಬೆಳಗ್ಗೆ ಎದ್ದು ನಿಮ್ಗೆ ಆ ಜಾಗ ಉರಿ, ನೆವೆ ಎಕ್ಸೆಟ್ರಾ ಎಕ್ಸೆಟ್ರಾ ಆಗಬಾರ್ದು, ಆಯಿತಾ? ಆಗಿಲ್ಲ ಅಂದರೆ ಎಸ್ ನಿಮ್ಗೆ ಆಗ್ಬರುತ್ತೆ. ಎಷ್ಟೋ ಸಲ ಆಗಿ ಬಂದರೂ ಅಪ್ಲಿಕೇಶನ್ ಮಾಡುವಾಗ ಸ್ಟಾರ್ಟ್ ಆಗುತ್ತೆ. ಅಂದರೆ ಸ್ಕಿನ್ನು ಲೇಯರ್ ಬೈ ಲೇಯರ್ ಇದೆ, ಆಯಿತಾ? ಇವಾಗ ಒಂದು ಲೇಯರ್ಗೆ ಆಯಿತು ಅಂದರೆ ಎರಡನೇ ಲೇಯರ್ಗೆ ಆಗಬೇಕು ಅಂತ ಎಲ್ಲೂ ರೂಲ್ಸ್ ಇಲ್ವಲ್ಲ. ಅದೇ ಥರ ಇದೂ ಅಷ್ಟೇ, ಅದೇ ಮಾಡಬೇಕು. ಪ್ಯಾಚ್ ಟೆಸ್ಟ್ ನೀವು ಪ್ರಾಡಕ್ಟ್ ಬಂದ ತಕ್ಷಣ ಯೂಸ್ ಮಾಡೋದಲ್ಲ, ಪ್ಯಾಚ್ ಟೆಸ್ಟ್ ಮಾಡಬೇಕು ಒಂದಿನ ಎರಡು ದಿನ. ಇದು ಒಂದೇ ದಿನ ಮಾಡೋದು ಪ್ಯಾಚ್ ಟೆಸ್ಟು. ಎಣ್ಣೆ ತೊಗೊಂಡೆ, ಎಣ್ಣೆ ತೊಗೊಂಡು ಇದು ಇನ್ನೊಂದು ಕೈಗೆ ಹಾಕ್ಕೊಳ್ಳಿ, ಅಪ್ಲೈ ಮಾಡಿ ಮಲ್ಕೊಂಬಿಡಿ. ಬೆಳಗ್ಗೆ ಎದ್ದು ನಿಮಗೆ ಉರಿ ನೆವೆ ಅದು ಇದು ಆಗಿಲ್ಲ ಅಂದರೆ ಎಸ್ ಆಗಿಬರುತ್ತೆ. ಎಷ್ಟೋ ಸಲ ಅಪ್ಲೈ ಮಾಡಬೇಕಾದ್ರೂ ರಿವರ್ಸ್ ಎಫೆಕ್ಟ್ ಆಗುತ್ತೆ. ಕಸ್ತೂರಿ ಅರಿಶಿನ ಡೆಫಿನೆಟಾಗಿದೆ. ಸೊ ಇದು ಯಾರ್ಯಾರು ಕಸ್ತೂರಿ ಅರಿಶಿನ ಹಾಗಲ್ವೋ ಸ್ಕಿಪ್ ಮಾಡಿ, ಆಯಿತಾ? ಹನ್ನೊಂದು ಥರದ ಗಿಡಮೂಲಿಕೆಗಳಿದೆ. ಈಗ ಫುಲ್ ಡೀಟೇಲ್ಸ್ ಕೊಟ್ಬಿಟ್ಟಿದ್ದೀನಲ್ಲ. ಸೊ ಪಿಗ್ಮೆಂಟೇಷನ್ ಇರೋ ಪ್ಯಾಚ್ ಟೆಸ್ಟ್ ಹೇಳ್ಕೊಟ್ಟಿದ್ದೀನಿ. ಸ್ಕಿನ್ ಟೈಪ್ ನೋಡ್ಕೊಳ್ಳಿ, ಡ್ರೈ, ನಾರ್ಮಲ್. ನೋಡಿ, ಪಿಂಪಲ್ಸ್ ತುಂಬ ಇದೆ ಅಂದರೆ, ಪಿಂಪಲ್ಸ್ ಇದ್ದು ಪಿಗ್ಮೆಂಟೇಷನ್ ಇದೆ ಅಂದರೆ ನೀವೇನು ಮಾಡಬೇಕು? ಫಸ್ಟು ತುಳಸಿನ, ಬೇವಿನ ಸೊಪ್ಪನ್ನ ಎರಡು ಸಮ ಪ್ರಮಾಣದಲ್ಲಿ ತೊಗೊಂಡು ಪೌಡ್ರ್ ಮಾಡಿಕೊಂಡು ಅಥವಾ ಅರ್ದ್ಬಿಟ್ಟು ಅದಕ್ಕೆ ರೋಸ್ ವಾಟರ್ ಮಿಕ್ಸ್ ಮಾಡಿ ಪಿಂಪಲ್ಸ್ನ ವಾಸಿ ಮಾಡ್ಕೊಂಡು ಆಮೇಲೆ ಪಿಗ್ಮೆಂಟೇಷನ್ ಟ್ರೀಟ್ಮೆಂಟ್ ಮಾಡ್ಕೊಳ್ಬೇಕು. ನೀವು ಡೈರೆಕ್ಟಾಗಿ ಪಿಗ್ಮೆಂಟೇಷನ್ಗೆ ಹೋಗಬೇಡಿ. ಪಿಂಪಲ್ಸ್ ಅದು ಪಸ್ಸಿರೋ ಪಿಗ್ಮೆಂಟೇಷನ್ ನಾನು ಹೇಳ್ತಾ ಇರೋದು. ನೆಕ್ಸ್ಟು ಸಣ್ಣ ಸಣ್ಣ ಪುಟ್ಟ ಪಿಂಪಲ್ಸ್ ಬಂದು ಹೋಗುತ್ತೆ ಅನ್ನೋದು ಪರವಾಗಿಲ್ಲ. ಇದನ್ನು ಅಪ್ಲೈ ಮಾಡೋರಿಗೆ ಪಿಂಪಲ್ಸ್ ಬರುತ್ತೆ. ಆ ಟೈಮಲ್ಲಿ ನೀವು ಬೇವಿನ ಸೊಪ್ಪನ್ನ ತೊಗೊಳ್ಬೇಕಾಗತ್ತೆ, ಅಂದರೆ ಅಪ್ಲಿಕೇಶನ್ ಮಾಡಬೇಕಾದ. ಅದು ಹೇಳ್ತೀನಿ ಯಾವಾಗ ಅಂತ ವೀಡಿಯೋಲಿ. ಇವಾಗ ಇದು ಮೂರಲ್ಲಿ ನಿಮ್ಗೆ ಏನೂ ಡೌಟ್ ಇಲ್ಲ. ಈಗಾಗಲೇ ಇಂಟ್ರಡಕ್ಷನ್ ನೋಡಿದ್ದೀರಾ, ಇಂದಿರಾ ಮ್ಯಾಮ್ ಮತ್ತು ನಮ್ಮ ಶೋಭಾ ನಿಮ್ಮ ಮ್ಯಾಮ್ ಅವರು ಕೊಟ್ಟಿರೋ ಫೀಡ್ಬ್ಯಾಕ್, ಅವ್ರಿಗೆ ಬಂದಿರೋ ರಿಸಲ್ಟಿಂದ. ಓಕೆ, ಒಂದು ಕಡೆ ಅವ್ರಿಗೆ ಹತ್ತರಿಂದ ಹದಿನೈದು ವರ್ಷದ ಬಂಗು ವಾಸಿ ಆಗ್ತಿದೆ ಎರಡರಿಂದ ಮೂರು ದಿನದಲ್ಲಿ ಅಂತ ಅಂದಾಗ ಒಂದು ವಿಷಯ ನೀವು ನೆನ್ಪಿಟ್ಕೊಳ್ಬೇಕಾಗತ್ತೆ. ಸ್ಕಿನ್ ಟೈಪ್ ನೋಡ್ಕೊಳ್ಳಿ, ನಿಮ್ಗೆ ಯಾವ್ದು ಸೂಟ್ ಆಗುತ್ತೆ, ನಿಮ್ಮದು ಆಯಿಲಿನಾ, ಡ್ರೈಯಾ, ನಾರ್ಮಲ್ ಸ್ಕಿನ್ನ, ಇದು ಒಂದು ಕಡೆ. ಅಂದರೆ the second most important point ಅಂದರೆ ನಿಮ್ಗೆ ಯಾವ ಪಿಗ್ಮೆಂಟೇಷನ್ ಇದೆ. ನನಗಿದ್ದಿದ್ದು ಸ್ಪಾಟು, ಆಯಿತಾ? ನೋಡಿ, ಮುಖದ ಮೇಲ್ಗಡೆ ಭಾಗನ ಎಪಿಡರ್ಮಿಸ್, ಇದನ್ನು ಡ ಎಪಿಡರ್ಮಿಸ್ ಡರ್ಮಿಸ್ ಅಂತಾರೆ, ಆಯಿತಾ? ನೋಡಿ, ಎಪಿಡರ್ಮಿಸ್ಸು ಮಂತ್ಸ್ ಆ್ಯಂಡ್ ಡೇಸ್, ಆಯಿತಾ? ಡರ್ಮಿಸ್ಸು months and years. Consistency consistency ಇದ್ದರೆ ಮಂತ್ಸ್ ಆಗುತ್ತೆ, ಡೇಸ್ ಆಗುತ್ತೆ ಎಪಿಡರ್ಮಿಸ್ಸು, ಇದು ಮಂತ್ಸ್ ಆಗುತ್ತೆ, ಆಯಿತಾ? ಕನ್ಸಿಸ್ಟೆನ್ಸಿ ಇರಬೇಕು. ಇವಾಗ ಅರ್ಥ ಆಯ್ತಲ್ಲ ನಿಮಗೆ? ಬಟರ್ಫ್ಲೈ ಅಂದರೆ ಹಿಂಗೆ ಬರ್ಬೋದು, ಅಥವಾ ಮೇಲೂ ಬರ್ಬೋದು, ಅಥವಾ ಹಿಂಗೂ ಬರ್ಬೋದು. So it can be both epidermis and dermis. So ನಾನು ಡೀಟೇಲಾಗಿ ನಿಮ್ಗೆ ಹೇಳ್ಬಿಟ್ಟಿದ್ದೀನಿ ಏನೇನು ಮಾಡಬೇಕು, ಎತ್ತೆತ್ತ ಎಲ್ಲೆಲ್ಲಿ ಸಿಗುತ್ತೆ, ಏನು ಮಾಡಬೇಕು, ಪ್ಯಾಚ್ ಟೆಸ್ಟ್ ಯಾವ ರೀತಿ ಮಾಡಬೇಕು. ಎರಡು ವಿಷಯ ಮತ್ತೆ ರಿಪೀಟ್ ಮಾಡ್ತಿದ್ದೀನಿ. ನಿಮ್ಮ ಸ್ಕಿನ್ ಟೈಪ್ ನೋಡ್ಕೊಳ್ಳಿ, ನಿಮಗೆ ಬಂದಿರೋ ಪಿಗ್ಮೆಂಟೇಷನ್ ನೋಡ್ಕೊಳ್ಳಿ. ಮೇಡಮ್ ನಮ್ಮ ಪಿಗ್ಮೆಂಟೇಷನ್ ಬಂದಿದೆ, ರೆಮಿಡಿ ಹೇಳಿ, ರೆಮಿಡಿ ಹೇಳಿ. ಯಾವ ಪಿಗ್ಮೆಂಟೇಷನ್ನು? ಬರೀ ಸ್ಕಿನ್ ಟೈಪ್ ಹೇಳಿದ್ರೆ ಸಾಲದು ನನಗೆ. ನಿಮ್ಮ ಸ್ಕಿನ್ ಟೈಪು ಪ್ಲಸ್ ಇವಾಗ ನಾನು ನೀಟಾಗಿ ಹೇಳಿದ್ದೀನಿ, ಸ್ಪಾಟ್ ಅಂದರೆ ಅಲ್ಲಲ್ಲಿರುತ್ತೆ, ಚುಕ್ಕೆ ಚುಕ್ಕೆ ಥರ, ಅದು ಮೂಗ್ ಮೇಲೂ ಇರ್ಬೋದು.
ಆಯಿತಾ? ಸ್ಪಾಟ್ ಮೂಗ್ ಮೇಲೂ ಇರುತ್ತೆ. ನನಗೆ ಇಲ್ಲಿತ್ತು, ನಮ್ಮ ಹಸ್ಬೆಂಡ್ಗೆ ಮೂಗ್ ಮೇಲಿತ್ತು ಸ್ಪಾಟ್ ಪಿಗ್ಮೆಂಟೇಷನ್, ಆಯಿತಾ? ಕೆಲವ್ರಿಗೆ ನಾನು ಹೇಳ್ತಿದ್ದೀನಿ ಮತ್ತೆ ಬಟರ್ಫ್ಲೈ, ಎಪಿಡರ್ಮಿಸ್ ನೋಡಿ, ಇದನ್ನು ಎಪಿಡರ್ಮಿಸ್ ಅಂತೀವಿ, ಈ ಭಾಗನ ಡರ್ಮಿಸ್ ಅಂತೀವಿ. ನನಗೆ ನಿಮ್ಮ ಕಮೆಂಟ್ಸ್ ಹಾಕುವಾಗ ನೀಟಾಗಿ ಹೇಳಿ ನೋಡಿ. ಈಗ ರಿಸಲ್ಟ್ಸ್ ಎಲ್ಲ ತೊಗೊಳ್ತಿರೋದು ನೀಟಾಗಿ ಅವ್ರು ನನ್ನ ಕ್ಲಾರಿಫಿಕೇಷನ್ ತೊಗೊಂಡ್ರು, ನನಗೆ ಈ ಥರ ಸ್ಕಿನ್ ಟೈಪ್ ಇದೆ. ಆಮೇಲೆ ಮತ್ತೆ ಇನ್ನೊಂದು, ಇದು ಯೂಸ್ ಮಾಡಿದ ತಕ್ಷಣ ನಮ್ಗೆ ಆಗ್ಬಿಡುತ್ತೆ, ಎರಡು ಮೂರು ದಿನದಲ್ಲಿ ವಾಸಿ ಆಗುತ್ತೆ ನಮಗೆ. ನಿಮ್ಮ ಸ್ಕಿನ್ ಟೈಪ್ಗೆ ಅನುಗುಣವಾಗಿ ವಾಸಿ ಆಗುತ್ತೆ, ಆಯಿತಾ? ಸೆಲೆಕ್ಷನ್ ಆಫ್ ಪ್ರಾಡಕ್ಟ್ಸ್, ಕನ್ಸಿಸ್ಟೆನ್ಸಿ. ಇಷ್ಟೇ ದಿನ, ಇವಾಗ ಹತ್ತು ವರ್ಷ ಹದಿನೈದು ವರ್ಷದಲ್ಲಿ ಮೂರು ದಿನದಲ್ಲಿ ಹೋಗಿದೆ ಅಂದರೆ ಅವ್ರು ಯಾವ ಥರ ಸ್ಕಿನ್ ಟೈಪ್ ಇರ್ಬೋದು ನೀವೇ ಯೋಚನೆ ಮಾಡಿ, ಆಯಿತಾ? ಸೊ ನಿಮ್ಮ ಕ್ವೆಶನ್ಸ್ ಹೆಂಗಿರಬೇಕು, ನಿಮ್ಮ ಸ್ಕಿನ್ ಟೈಪ್ ಆ್ಯಂಡ್ ಯಾವುದು ಉಪಯೋಗಿಸ್ಬೇಕು ಅನ್ನೋದಿರುತ್ತೆ. ಬರೀ ನಲ್ಪಮ ಮತ್ತು ಮುಲತಿಲೇ ಹೋಗಿದ್ದಿಲ್ಲ, ತುಳಸಿಲಿ ಹೋಗಿದೆ, ಆಲೂಗಡ್ಡೆ ರಸದಲ್ಲಿ ಹೋಗಿದೆ, ಮತ್ತು ಮಂಜಿಷ್ಟದಲ್ಲಿ ಹೋಗಿದೆ, ಕಸ್ತೂರಿ ಅರಿಶಿನ, ನನ್ನ ಕಸ್ತೂರಿ ಅರಿಶಿನದಲ್ಲಿ ಹೋಗಿದೆ. It depends. Okay, ಆ ನಿಟ್ಟಿನಲ್ಲಿ ಜಾಸ್ತಿ ತಡ ಮಾಡೋದು ಬೇಡ, ವೀಡಿಯೋ ಲೆಂತಿ ಮಾಡೋದು ಬೇಡ ಅಂತ ಹೇಳ್ತಾ ಇವತ್ತಿನ ವೀಡಿಯೋಗೆ ಹೋಗಿ ಮುಂಚೆ ನಾನು ಇಂದಿರಾ ಮ್ಯಾಮ್ಗೆ thank you so much ನನ್ನ ಮೇಲೆ ನಿಮ್ಮ ಕಾನ್ಫಿಡೆನ್ಸ್ ಇಟ್ಟಿದ್ದಕ್ಕೆ. ಮತ್ತು ನಮ್ಮ ಆ್ಯಸ್ ಯೂಶುವಲ್ ನಮ್ಮ ಶೋಭಾ ಅನಿ ಮ್ಯಾಮ್ ನನಗೆ ಇದು ಮೂರನೇದು ನಾಲ್ಕನೇದು ಫೀಡ್ಬ್ಯಾಕ್ ಕೊಡ್ತಿದ್ದು. Thank you so much ma'am, God bless you ಅಂತಿದ್ದೀರಾ. ಆ ಗಾ ಅದೇ ಹೇಳಿಲ್ವಾ, ಕಾಣ್ದಿರೋ ದೇವ್ರುಗಳು ನೀವೆಲ್ಲ ನೀವೆಲ್ಲ ಬಂದು ಉಪಯೋಗಿಸಿ ಹೌದು ಈ ಚಾನಲಲ್ಲಿ ಏನೋ ಒಂದು ಸತ್ಯ ಇದೆ ಅಂತ ಹೇಳ್ತೀರಲ್ಲ, ಕಣ್ಣಿಗೆ ಕಾಣ್ದಿರೋ ದೇವರು, ಅಲ್ಲಿರೋದು ಕಣ್ಣಿಗೆ ಕಾಣೋ ದೇವರು, ಅವ್ರ ಆಶೀರ್ವಾದ ಇದ್ದೇ ಇರುತ್ತೆ ನಮಗೆಲ್ಲ. ನೀವೆಲ್ಲ ಕಣ್ಣಿಗೆ ಕಾಣ್ದಿರೋ ದೇವರು ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋಣ. ಲೇಟಾಗಿ ಫೇಸ್ ವಾಶ್ದೆಲ್ಲ ಹೇಳ್ಕೊಟ್ಟಿದ್ದೀನಿ. ನೀವು ಕಮೆಂಟ್ಸ್ ಹಾಕ್ತಿರಲ್ಲ, ಅದಕ್ಕೆ ಮುಂಚೆ ನಾನು ವಾಟ್ಸಪ್ ಲಿಂಕ್ನ ಪಿನ್ ಮಾಡಿರ್ತೀನಿ ಓನರ್ದು. ಇಲ್ಲೂ ಯಾರೂ ಬ್ರೋಕರ್ ಏನಿಲ್ಲ, ಡೈರೆಕ್ಟ್ ಓನರ್ಗೆ ನೀವು ಫೋನ್ ಮಾಡಿ ತೊಗೊಳ್ಬೋದು. ಓಕೆ, ಇವಾಗ ಹಸಿ ಹಾಲು ಮತ್ತು ನಲ್ಪ ಮರಾಡಿ ನಲ್ಪರಂ, ಆಯಿತಾ? ಇದರಲ್ಲಿ ಫೇಸ್ ವಾಶ್ ಮಾಡ್ಕೊಳ್ತೀನಿ. ವಾಶ್ ನಿಮ್ಗೆ ಗೊತ್ತಿದೆ, ಎಷ್ಟು ಬೇಕೋ ಅಷ್ಟು ತೊಗೊಳ್ಳೋದು. ನೋಡಿ ಮುಖನ, ಇದು ಪ್ಯಾಚ್ ಟೆಸ್ಟ್ ಆಗಬೇಕು. ಪ್ರತಿಯೊಂದು ಪದಾರ್ಥ ಪ್ಯಾಚ್ ಟೆಸ್ಟ್. ನನಗೆ ಯಾರೋ ಒಬ್ಬರು ಹೇಳಿದ್ರು ಕಾನ್ಫಿಡೆನ್ಸ್, ಮೇಡಮ್ ಯಾಕೆ ಪ್ಯಾಚ್ ಟೆಸ್ಟ್ ಮಾಡಿಸ್ತೀರಾ, ಡೈರೆಕ್ಟಾಗಿ ಮಾಡಿಸಿ ಅಂತ. ನಾನು ಅವ್ರಿಗೆ ಉತ್ತರನೇ ಕೊಟ್ಟಿಲ್ಲ, ಯಾಕಂದರೆ ಇದು ಕಾಮನ್ ಸೆನ್ಸ್ ಪ್ರಶ್ನೆ, ಆಯಿತಾ? ನಾನೇ ಅಲ್ಲ, ನೀವು ಆಯುರ್ವೇದಿಕ್ ಡಾಕ್ಟ್ರಿಗೆ ಹೋದರೂ ಅವರು ಇದೇ ಹೇಳೋದು. ಸೊ ನೀಟಾಗಿ ನೋಡ್ಕೊಳ್ಳಿ, ಎರಡರಿಂದ ಮೂರು ನಿಮಿಷ ಸಾಕು, ಮೈಲ್ಡಾಗಿರಬೇಕು. ಓಕೆ, ಪ್ಯಾಚ್ ಟೆಸ್ಟ್ ಬೇಕು. ಇವಾಗ ನೀಟಾಗಿ ಫೇಸ್ ನೋಡಿ, ಎರಡು ನಿಮಿಷ ನಾನು ಮಸಾಜ್ ಮಾಡ್ತಿದ್ದೀನಿ ಅಷ್ಟೇ. ಈಗ ನೀಟಾಗಿ ಫೇಸ್ ವಾಶ್ ಮಾಡ್ಕೊಳ್ತೀನಿ ತಣ್ಣೀರಲ್ಲಿ. ಆಮೇಲೆ ಬಿಸಿಲಿಗೆ ಹೋಗಬಾರ್ದು, ಇದನ್ನು ಗಮನದಲ್ಲಿ ಇಟ್ಕೊಳ್ಳಿ. ಬಿಸಿಲು ಸೂರ್ಯನ ಕಿರಣಗಳು ಜಾಸ್ತಿ ಬಿಡಬಾರ್ದು. If you are working ಸಂಜೆ ಬಂದು ಮಾಡ್ಕೊಳ್ಳಿ, ಮಲ್ಕೋಕ್ಕೆ ಒಂದು ಎರಡು ಮೂರು ಅವರ್ ಮುಂಚೆ ಮಾಡ್ಕೊಳ್ಳಿ. ಇದರಲ್ಲಿ ಕಸ್ತೂರಿ ಅರಿಶಿನ ಇದೆ, ಹನ್ನೊಂದು ಥರದ ಗಿಡಮೂಲಿಕೆಗಳಿದೆ. ಎಟ್ಟಗೇನು ಇದು ಪ್ಯಾಚ್ ಟೆಸ್ಟ್ ಕಡಾಖಂಡಿತ, ಮತ್ತು ಇದು ಎಲ್ಲರಿಗೂ ಸೂಟ್ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಜೆಂಟ್ಸು ಯೂಸ್ ಮಾಡ್ಬೋದು, ಸುಮಾರು ಜನ ಜೆಂಟ್ಸು ಕೇಳ್ತಿದ್ರೆ ಎಸ್, ಅವರು ಪ್ಯಾಚ್ ಟೆಸ್ಟ್ ಮಾಡ್ಕೊಂಡು ಯೂಸ್ ಮಾಡಬೇಕಾಗುತ್ತೆ. ಯಾರೇ ಆಗಲಿ ಪ್ಯಾಚ್ ಟೆಸ್ಟ್ ಕಂಪಲ್ಸರಿ.
ಸೊ ಇದು ನೋಡ್ಕೊಳ್ಳಿ, ಒನ್ ಆರ್ ಟೂ ಡ್ರಾಪ್ಸ್, ನಾನು ಸ್ವಲ್ಪ ಜಾಸ್ತಿ ಹಾಕ್ಕೊಂಡೆ, ಒನ್ ಆರ್ ಟೂ ಡ್ರಾಪ್ಸ್ ಹಾಕ್ಕೊಳ್ಳಿ. ಸ್ಟಾರ್ಟಿಂಗಲ್ಲಿ ಲೈಟ್ ಮಸಾಜ್ ಮಾಡಿ, ಮುಖ ತುಂಬ ಡ್ರೈ ಮಾಡ್ಕೊಳ್ಳಿ. ಯಾವ ಇದ್ದಾಗ ನಿಮಗೆ ಅದು ಒಳ್ಳೆ ಬೆನಿಫಿಟ್ ಕೊಡೋಲ್ಲ. ಮತ್ತು ಇದು ಮಾಡ್ತಿರುವಾಗ ಸೈಡ್ ಬೈ ಸೈಡ್ ಏನು ಗಟ್ಸ್, ಹೊಟ್ಟೆ ಶುದ್ಧೀಕರಣ, ಆಮ್ಲ ತಿನ್ನಿ, ಜೆಂಟ್ಸ್ ಆಗಲಿ ಲೇಡೀಸ್ ಆಗಲಿ ಆಮ್ಲ ತಿನ್ನಿ, ಬೆಟ್ಟದ ನಲ್ಲಿಕಾಯಿ ತಿಂತಾ ಬನ್ನಿ, ಆಯಿತಾ. ಪಾಲಕ್ ಸೊಪ್ಪು ಜಾಸ್ತಿ ಕಾಸ್ಟ್ಲಿ ಇದೆ, ಲಾವಂಚ ಇದು ತುಂಬ ಹೀಟು. ಎಷ್ಟೋ ಸಲ ನಾನು ಈ ರೆಮಿಡಿ ಮಾಡಬೇಕಾದ್ರೆ ನನ್ನ ಕೈ ಫುಲ್ಲು ಒಡೆದಿರೋದಿದೆ ಒಡೆದಿರೋದಿದೆ ನಾನು ಪ್ರತಿದಿನ ಇದಕ್ಕೆ ಮಸಾಜ್ ಮಾಡಿ ಮಲ್ಕೊಳ್ತೀನಿ ಹಾಲಿನ ಕೆನೆಯಿಂದ ನನ್ನ ಕೈಗೆ, ಆಯಿತಾ. ಸೊ ಇದು ಅಪ್ಲಿಕೇಶನಲ್ಲೇ ಹೀಟು, ನಂದು ಮೊದಲೇ ಹೀಟ್ ಬಾಡಿ. ಸೊ ಅದಕ್ಕೆ ಲಾವಂಚದ ನೀರು ಕುಡಿತಾ ಬನ್ನಿ. ಡೈಲಿ ನಲ್ಲಿಕಾಯಿ ಇರಲೇಬೇಕು, ಅದು ಕಂಪಲ್ಸರಿ. ನಿಮ್ಮ ಮುಖ ಚೆನ್ನಾಗಿರಬೇಕು, ನಿಮಗೆ ಒಂದು ಬಂಗು ಮಾರ್ಕು ಸ್ಕಿನ್ ವೈಟ್ನಿಂಗ್ ಆಗಿರಬೇಕು, ಆಯಿತಾ. ನಿಮ್ಮ ಮುಖ ಪಳಪಳ ಅಂತ ಹೊಳಿತಿರಬೇಕು. ಬರೀ ಹೊರಗಡೆ ಮಾಡಿಕೊಂಡ್ರೆ ಏನೂ ಪ್ರಯೋಜನ ಇಲ್ಲ, ಒಳಗಡೆ. ಸೊ ಆಮ್ಲ ತಿನ್ನಲೇಬೇಕು, ಅದಕ್ಕೆ ಆಲ್ಟರ್ನೇಟಿವ್ ಇಲ್ಲ. ಒಂದೆರಡು ನಿಮಿಷ ಮಸಾಜ್ ಮಾಡ್ಕೊಳ್ತೀನಿ. ನೀವು ಪ್ಯಾಚ್ ಟೆಸ್ಟ್ ಮಾಡ್ಕೊಂಡಿರ್ಬೇಕಿದು. ಸ್ಟಾರ್ಟಿಂಗ್ ಮಾಡ್ತಿದ್ದೀರಾ ಅಂದರೆ ಹತ್ತರಿಂದ ಹದಿನೈದು ನಿಮಿಷ ಬಿಡಿ, ಬಿಸಿಲಲ್ಲಿ ಹೋಗಬಾರ್ದು ಹೇಳಿದ್ದೀನಿ. ಅಂದರೆ ಬೆಳಗ್ಗೆ ಹೊತ್ತು ಬರೋ ಲೈಟ್ ಬಿಸಿಲು ಓಕೆ, ನೀವು ವರ್ಕಿಂಗ್ ಇದ್ದರೆ ಅದಕ್ಕೆ ನಾನು ಹೇಳಿದ್ದು ಸಂಜೆ ಮಾಡ್ಕೊಳ್ಳಿ ಅಂತ. ಕಂಪಲ್ಸರಿ ಬಿಸಿಲನ್ನ ಅವಾಯ್ಡ್ ಮಾಡಬೇಕು. ಲೈಟ್ ಎಳೆ ಬಿಸಿಲು ಓಕೆ, ಜಾಸ್ತಿ ಬೇಡ. ಓಕೆ, ಒಂದು ಹದಿನೈದು ನಿಮಿಷ ಆದಮೇಲೆ ಸಿಗ್ತೀನಿ. ಹದಿನೈದು ನಿಮಿಷ ಆಗಿದೆ, ನೀವು ಹದಿನೈದು ನಿಮಿಷ ಇರಿ ಮಿನಿಮಮ್ ಹತ್ತರಿಂದ. ಈಗ ನಾನು ಹೇಳಿಲ್ವಾ, ನೀವು ಪ್ಯಾಚ್ ಟೆಸ್ಟ್ ಎಷ್ಟೋ ಸಲ ಪ್ಯಾಚ್ ಟೆಸ್ಟ್ ಮಾಡಿದ್ರೂ ಹಿಂಗೆ ಅಪ್ಲೈ ಮಾಡಬೇಕಾದ್ರೆ ಉರಿ ಸ್ಟಾರ್ಟ್ ಆಗುತ್ತೆ. ಎಲ್ಲ ಚರ್ಮಕ್ಕಿಂತ ತುಂಬ ಸೆನ್ಸಿಟಿವ್ ಸ್ಕಿನ್ನು, ಒಂಚೂರು ಇದಾದರೂ ಶುರು ಆಗೋಗುತ್ತೆ ಅದ್ರ ಪ್ರಾಬ್ಲಮ್ಸು. ಆ ಟೈಮಲ್ಲಿ ಇಮಿಡಿಯೇಟಾಗಿ ಅಪ್ಲಿಕೇಶನ್ನ ಡಿಸ್ಕಂಟಿನ್ಯೂ ಮಾಡಿ, ಐಸ್ ಕ್ಯೂಬ್ಸ್ನ ರಬ್ ಮಾಡಿ, ನಿಮ್ಗೆ ಇದಾಗಲ್ಲ, ಆಯಿತಾ. ಆ ಥರನೂ ಕೇಸಸ್ ನಾನು ನನಗೆ ಬಂದಿದೆ, ಆಯಿತಾ. ಅಂಥವ್ರಿಗೆ ನಾವು ಬೇರೆ ರೆಮಿಡಿ ಹೇಳಿದ್ದೀನಿ. ಇಷ್ಟು ದಾಟ್ಕೊಂಡು ಪಿಗ್ಮೆಂಟೇಷನ್ ವಾಸಿ ಮಾಡಿರೋದು ನಲ್ವತ್ತ್ಮೂರು ಜನಕ್ಕೆ. ಸುಮ್ಮನೆ ಒಂದೇ ಬಾಟ್ಲ್ ಇಟ್ಕೊಂಡು ಒಂದೇ ಬ್ಯಾಗ್ ಇಟ್ಕೊಂಡು ಪಿಗ್ಮೆಂಟೇಷನ್ ಹೋಗಲ್ಲ. ನಾ ಹೇಳಿದ್ನಲ್ಲ, ನಮ್ಮ ಅಂಗೈಯೇ ಒಂದೇ ಸಮಕ್ಕಿಲ್ಲ. ಸೊ ನಮ್ಮ ಸ್ಕಿನ್ನು ಬೇರೆ ಬೇರೆ ಥರ ಇರುತ್ತೆ, ಬೇರೆ ಬೇರೆ ಥರ ರೆಮಿಡೀಸ್ ಮಾಡ್ತಿರ್ತೀವಿ. ಸೊ ಒಂದೇ ಹೇಳ್ಬೋದಲ್ಲ ಅನ್ನೋರಿಗೆ ಉತ್ತರ ಕೊಡ್ತಿದ್ದೀನಿ ನೋಡಿ. ಇವಾಗ ಮುಲತಿ, ನಾನು ಎಣ್ಣೆ ತೆಗ್ದಿಲ್ಲ. ನಾನು ದಿನಕ್ಕೆ ಎರಡರಿಂದ ಮೂರು ನಲ್ಲಿಕಾಯಿ ತಿಂತೀನಿ, ಒಂದು ಬೀಟ್ರೂಟ್ ಜ್ಯೂಸ್ ಕುಡಿತೀನಿ. ಮೊದಲು ಹಾಕ್ಕೊಂಡು ತಿಂತಿದ್ದೆ, ಅದು ಹಾಕ್ಕೊಂಡು ತಿನ್ನೋಕ್ಕೆ ನಿಜವಾಗ್ಲೂ ಬೋರ್ ಆಗುತ್ತೆ. ಸೊ ಅದರಿಂದ ಬೀಟ್ರೂಟ್ ಜ್ಯೂಸ್ ಪ್ರತಿದಿನ ಬೀಟ್ರೂಟ್. ಆಮೇಲೆ ಇನ್ನೊಂದು ವಿಷಯ, ಇವತ್ತು ಬೇರೆ ವೀಡಿಯೋ ಬರಬೇಕಾಯ್ತು ನಂದು. ಆ್ಯಕ್ಚುಲಿ ವಿಮೆನ್ಸ್ಗೆ ತುಂಬ ಯೂಸ್ ಆಗುತ್ತೆ, ಈಗ ತುಂಬ ಕಡೆ ಅದನ್ನು ನೋಡ್ತಾ ಇದ್ದೀನಿ ನಾನು. ಸೊ ಆ್ಯಕ್ಚುಲಿ ಇವ್ರದ್ದು ಇಂದಿರಾ ಅವ್ರದ್ದು ಮ್ಯಾಮ್ದು ಬಂತಲ್ಲ, ಶೋಭಾ ಮ್ಯಾಮ್ ಅವ್ರದ್ದು ಬಂತಲ್ಲ, ಸೊ ಮತ್ತೆ ಸುಮಾರು ಜನ ಇದೇ ಪ್ರಶ್ನೆ ಕೇಳ್ತಿದ್ರು. ಸೊ ಅವ್ರಿಗೋಸ್ಕರ ಈ ವಿಡಿಯೋ ಮೋಸ್ಟ್ ರಿಕ್ವೆಸ್ಟೆಡ್ ವೀಡಿಯೋ ತರ್ತಿದ್ದೀನಿ, ಆಯಿತಾ. ಸಂಜೆ ಅಥವಾ ನಾಳೆ ಆ ವಿಡಿಯೋ ನಿಜವಾಗ್ಲೂ ಇದು ಇದಲ್ಲ, ಈಗ ಎಲ್ಲ ಕಡೆ ಲೇಡೀಸು ಮ್ಯಾಕ್ಸಿಮಮ್ ಅದರಿಂದ ಸಫರ್ ಆಗ್ತಿದ್ದಾರೆ. ಸೊ.
ಪ್ರಿಕಾಷನ್ ಅಲ್ವಾ, ಬರೋಕ್ಕೆ ಮುಂಚೆ ಪ್ರಿಕಾಷನ್ ತೊಗೊಳ್ಳೋದು ಒಳ್ಳೆಯದು. ಸೊ ನೋಡಿ, ಅದರ ವೀಡಿಯೋ ಡೆಫಿನೆಟಾಗಿ ಮಿಸ್ ಮಾಡಬೇಡಿ. ತುಂಬ ಬೆನಿಫಿಷಿಯಲು, ಕಮ್ಮಿ budget, health wise especially ladies after thirty five forty must, ಆಯಿತಾ? ಸೊ ಅದು it is indirectly connected to pigmentation and skin. Indirectly, directly ಅಂತ ನಾನು ಹೇಳಲ್ಲ, ಇಂಡೈರೆಕ್ಟ್ಲಿ it is connected. ಅದು ಯಾವ ರೀತಿ ಅಂತ ಹೇಳ್ತೀನಿ. ಇದೊಂದು ಎಂಟು ನಿಮಿಷ ಆಗಲಿ, ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ. ಇನ್ನೇನಾದ್ರು ಡೌಟ್ಸು ಕ್ಯೂರೀಸ್ ಇದ್ದರೆ let me no. ಆಮೇಲೆ ನಾನು ಸುಮಾರು ಜನಕ್ಕೆ ಕಮೆಂಟ್ಸ್ ಕೊಡೋಕ್ಕೆ ನಾನು ಹೇಳಿದ್ನಲ್ಲ, ನಾನು ಬ್ಯುಸಿ ಇದ್ದರೆ ಕಮೆಂಟ್ಸ್ ಕೊಡೋದು ಲೇಟ್ ಆಗುತ್ತೆ, ಬಟ್ ಕೊಟ್ಟೇ ಕೊಡ್ತೀನಿ, ಆಯಿತಾ? ಸೊ ಇದೊಂದು ಎಂಟು ನಿಮಿಷ ಆಗಲಿ, ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ. ಇನ್ನೇನು ಡೌಟ್ಸು ಕ್ಯೂರೀಸ್ ಇದ್ದರೆ let me no. ನೀವು ಕಮೆಂಟ್ಸ್ ಹಾಕ್ತೀರ, ಅದ್ರ ಮೇಲ್ಗಡೆ ವಾಟ್ಸಪ್ದು ಪಿನ್ ಮಾಡಿರ್ತೀನಿ. ಇದು ಬಂದ್ಬಿಟ್ಟು ಕೋಟಕಲ್ ಆಯುರ್ವೇದಿಕ್ ಶಾಪಲ್ಲಿ ಅವೈಲಬಲ್ ಇದೆ. ನಿಮ್ಮ ಮನೆ ಹತ್ರ ಎಲ್ಲಾದರೂ ಇಲ್ಲ, ನಿಮ್ಮ ಮನೆ ಹತ್ರ ಕೋಟಕಲ್ ಆಯುರ್ವೇದಿಕ್ ಅಂದರೆ ಅಮೆಝಾನ್ಗೆ ಹೋಗಿ, ಅಮೆಝಾನ್ಗೆ ಹೋಗಿ ಇದು ನೂರ ಅರವತ್ತೈದು ನಮ್ಮ ಒಬ್ಬ ಸಬ್ಸ್ಕ್ರೈಬರ್ ತೊಗೊಂಡಿದ್ದಾರೆ. ಅಮೆಝಾನ್ಗೆ ಹೋಗಿ ನಲಪಮರಾಡಿ ಕೇರಳ ಟೀ ಆಯಿಲ್ ಅಂತ ನೋಡಿ, ಇದೇ ಬಾಟ್ಲ್ ಇರಬೇಕು. ಇದರಲ್ಲಿ ಬೇರೆ ಬೇರೆ ಕಲರ್ ಇರುತ್ತೆ, ತೊಗೊಬೇಡಿ, ಬೇರೆ ಬೇರೆ ತೊಗೋಬೇಡಿ. ಇವ್ರದೇ ವೆಬ್ಸೈಟ್ಗೆ ಹೋಗಿ, ಕೋಟಕಲ್ ಅವ್ರದ್ದೇ ವೆಬ್ಸೈಟ್ಗೆ ಹೋಗಿ ಬೇಕಾದರೆ ಇದೇ ಕಲರ್ ಇರಬೇಕು. ಇದ್ರಲ್ಲಿ ಗ್ರೀನ್ ಇದೆ, ತೊಗೊಬೇಡಿ, ಇದೇ ಇರಬೇಕು. ನೋಡ್ಕೊಳ್ಳಿ ಒಂದ್ಸಲ ಸ್ಕ್ರೀನ್ಶಾಟ್, ಓಕೆನಾ? ಕೋಟಕಲ್ ಅವ್ರದ್ದೇ ವೆಬ್ಸೈಟ್ಗೆ ಹೋಗಿ ಅಲ್ಲೇ ತಗೊಳ್ಳಿ. ಅಥವಾ ನಮ್ಮ ಆಯುರ್ವೇದ ಅವ್ರದ್ದಿಲ್ಲ, ಅಲ್ಲಿ ಪೌಡರ್ಸ್ ಮಾತ್ರ ಅವೈಲಬಲ್ ಇದೆ, ಓಕೆನಾ? ನೋಡಿ ಒಂದ್ಸಲ ಇದು ಮಾಡಿ. ಒಂದು ಏಯ್ಟ್ ಮಿನಿಟ್ಸ್ ಆಗಿದೆ. ಈಗ ಪ್ಯಾಕ್ನ ರಿಮೂವ್ ಮಾಡ್ತಾಯಿದ್ದೀನಿ. ಪಿಗ್ಮೆಂಟೇಷನ್ ಇಲ್ದಿರೋರು ನಾ ಹೇಳ್ದಂಗೆ ಅದೇ ಪ್ರೊಸೀಜರ್, ಅವರು ಅಷ್ಟೇ ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳೇಬೇಕು, ಆಯಿತಾ? ಅದರಲ್ಲಿ ಏನೂ ಇದಿಲ್ಲ, ಬಟ್ ಸ್ಕಿನ್ ವೈಟ್ನಿಂಗ್ ಆಗುತ್ತೆ. ನೀವು ಪಿಗ್ಮೆಂಟೇಷನ್ ಹೋದ್ರೂ ನಲಪಮ ಇದು ಮುಲತಿ ಪೌಡ್ರ್ ಯೂಸ್ ಮಾಡ್ತಿದ್ದೀರಾ ಅಂದರೆ ನಿಮ್ಮ ಸ್ಕಿನ್ ಬೇರೆ ಲೆವೆಲ್ಗೆ ಹೋಗುತ್ತೆ. ಅದಕ್ಕೆ ನಾನೇ ಎಕ್ಸಾಂಪಲು. ನಾ ಹೇಳಿದ್ದು ಇಷ್ಟು ಪ್ರೊಸೀಜರು ಫಾಲೋ ಮಾಡಿ, ಇಷ್ಟು ಪ್ರೊಸೀಜರ್ ನೀವು ಫಾಲೋ ಮಾಡಬೇಕಾಗುತ್ತೆ ಫ್ರೆಂಡ್ಸ್, ಯಾವುದೂ ಸ್ಕಿಪ್ ಮಾಡೋಂಗಿಲ್ಲ, ಆಯಿತಾ? ಸೊ ನಾನು ಆಯಿಲ್ ಹಾಕ್ಕೊಂಡು ಮಸಾಜ್ ಮಾಡಿದ್ದೀನಿ. ಬೇಕಿದ್ರೆ ನೀವು ಫೇಸ್ ವಾಶ್ ಮಾಡ್ಕೊಳ್ಳಿ, ಓಕೆನಾ? ತೊಂದರೆ ಇಲ್ಲ, ನಾನು ಫೇಸ್ ವಾಶ್ ಮಾಡಲ್ಲ, ನೀಟಾಗಿ ವೈಪ್ ಮಾಡ್ಕೊಂಡು. ಓಕೆ, ಇವತ್ತಿನ ವೀಡಿಯೋ ಬಗ್ಗೆ ಫುಲ್ ಡೀಟೇಲ್ಸ್ ಕೊಟ್ಟಿದ್ದೀನಿ, ನಿಮ್ಗೆ ಯಾವುದೇ ಥರದ ಡೌಟ್ಸ್ ಇರೋಲ್ಲ. ಅಕಸ್ಮಾತ್ ಇತ್ತು ಅಂದರೆ ನನಗೆ ಕಾಮೆಂಟ್ ಸೆಕ್ಷನ್ ಹಾಕಿ, ಓಕೆನಾ? ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸ್ತೀನಿ. ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ಚಾನಲ್ ವಿಸಿಟ್ ಮಾಡಿದ್ರೆ ದಯವಿಟ್ಟು ತ್ರೀ ಡಾಟ್ಸ್ ಲೈಕು ಶೇರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಗೆ ಒಂದು ರೂಪಾಯಿ ಖರ್ಚಾಗಲ್ಲ, ನನಗೆ ಒಂದು ರೂಪಾಯಿ ಕೊಡಲ್ಲ ಯೂಟ್ಯೂಬ್ ಅದರಿಂದ.
ನೀವು ಲೈಕು ಶೇರ್ ಮಾಡೋದ್ರಿಂದ ಒಂದು ರೂಪಾಯಿ ಬರುತ್ತೆ, ನೀವು ಹೈಪ್ ಮಾಡೋದ್ರಿಂದ ಒಂದು ರೂಪಾಯಿ ಬರಲ್ಲ ಅಂತ ಹೇಳ್ತಾ ಹೋಗಲ್ಲ. ಅಕಸ್ಮಾತ್ ಕಂಟೆಂಟ್ ಇಷ್ಟ ಆದಲ್ಲಿ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಸರ್ಕಲ್ಗೆ ನಿಮ್ಗೆ ಯೂಸ್ಫುಲ್ ಆಯಿತು, ಅವ್ರಿಗೆ ಯಾರಿಗಾದ್ರೂ ಪಿಗ್ಮೆಂಟೇಷನ್ ಇದೆ ದಯವಿಟ್ಟು ಶೇರ್ ಮಾಡಿ, ಇಲ್ಲದೇ ಬೇಡ. ಯಾಕಂದರೆ ಇಂಟ್ರೆಸ್ಟ್ ಇಲ್ದ ಮೇಲೆ ಅವ್ರು ಏನು ನೋಡ್ತಾರೆ ಅಲ್ವಾ? ಇಂಟ್ರೆಸ್ಟ್ ಇರೋರನ್ನ ಮಾತ್ರ ನೋಡಿ ಅಂತ ಹೇಳಬೇಕು ನಾವು, ಓಕೆನಾ? ಕಮ್ಮಿ ಬಜೆಟಲ್ಲಿ, ಬಜೆಟ್ ಫ್ರೆಂಡ್ಲಿ, ಆಮೇಲೆ ಯಾವುದೇ ರೀತಿಯಾದ ಕೆಮಿಕಲ್ಸ್ ಇಲ್ಲ, ಅದು ಮೇಯ್ನು. ಈಗಿನ ಕಾಲದಲ್ಲಿ chemicals free, either intake application. ಆಮೇಲೆ ಆಯುರ್ವೇದ ನಿಧಾನ ನಿಧಾನ ಆದ್ರೂ ಪ್ರಧಾನವಾಗಿ ಕೆಲಸ ಮಾಡುತ್ತೆ, ಓಕೆನಾ? ಇವತ್ತಿನ ವಿಡಿಯೋ ಎಲ್ಲ ಮುಗಿಸ್ಲಾ. ಇನ್ನೇನೋ ಡೌಟ್ಸು ಕ್ಯೂರಿಯಸ್ ಇದ್ದರೆ let me know. Bads comment ಹಾಕೋಕ್ಕೆ ಮುಂಚೆ ನೂರು ಸಲ ಯೋಚನೆ ಮಾಡಿ ಕೆಲವರು, ಓಕೆನಾ? ಹೋಗ್ಬಲ್ಲ.